ನೋಡಿ, ಈಗ ಈ ಸಂದರ್ಭ ಒಂದು ಐತಿಹಾಸಿಕ ಸಂದರ್ಭ. ನಮ್ಮ KT Chandranna, doctor KT Chandranna ಅವ್ರ ನೇತೃತ್ವದಲ್ಲಿ ನಮ್ಮ ಏನು ಇವತ್ತು ವಿಶ್ವದಲ್ಲಿ ಏನು ನಮ್ಮ ಒಕ್ಕಲಿಗ ಸಮುದಾಯ ಇದೆ, ಆ ಒಕ್ಕಲಿಗ ಸಮುದಾಯ ಒಟ್ಟಿಗೆ ಸೇರ್ಬೇಕಾದ್ರೆ ಮೂಲ ಪುರುಷ ಯಾರು ಅಂದ್ರೆ ನಮ್ಮ ಡಾಕ್ಟರ್ KT Chandranna ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಇಂಥ ಒಬ್ಬರು ನಮ್ಮ ಸಮಾಜದವ್ರು ಮುಂದೆ ಬಂದು ನಮ್ಮ ಸಮಾಜನ ಒಗ್ಗೂಡಿಸ್ಲಿಕ್ಕೋಸ್ಕರ ಇಡೀ ತನ್ನ ಜೀವನವನ್ನೇ ನಮ್ಮ ಕುಟುಂಬಕ್ಕೂ ಸಹ ಟೈಮ್ ಕೊಡ್ದೇನೆ ಸಮಾಜಕ್ಕೋಸ್ಕರ ಟೈಮ್ ಕೊಟ್ಟಿರಕ್ಕಂಥ ವ್ಯಕ್ತಿ ಡಾಕ್ಟರ್ KT Chandranna ಅಂತ ಹೇಳ್ತೀನಿ ನಾನು. ಯಾಕೆ ಅಂದ್ರೆ ಅವರು ಒಕ್ಕಲಿಗರು ಒಗ್ಗೂಡಲ್ಲ ಅಂತ ಒಂದು ಗಾದೆ ಇತ್ತು, ಅದನ್ನ ಆ ಗಾದೆನ ಸುಳ್ಳು ಮಾಡಿದ್ದಾರೆ. ಇವತ್ತು ಒಕ್ಕಲಿಗರು ವಿಶ್ವಾದ್ಯಂತ ಒಗ್ಗೂಡ್ಬೇಕಾದ್ರೆ ನಮ್ಮ KT ಚಂದ್ರಣ್ಣನವರ ಒಂದು ಏನು ನಿಸ್ವಾರ್ಥ ಸೇವೆ ಇದೆಯಲ್ಲ, ಅದನ್ನ ಯಾವುದೇ ರೀತಿಯಾದ ಒಂದು ಈ ಇಂದ ಅದನ್ನ ನಾವು ಪೂರೈಸಕ್ ಆಗೋದಿಲ್ಲ. ಆದ್ರೆ ನಾವು ಅವ್ರು ಹಾಕೊಟ್ಟಿರ್ತಕ್ಕಂಥ ಏನು ಇದೇನು ಈ ತರ ನಮ್ಮ ಸಮಾಜಮುಖಿ ಅಂದ್ರೆ ನಮ್ಮ ಸಮುದಾಯಮುಖಿ ಕಾರ್ಯಕ್ರಮಗಳಿದಾವೆ. ಏನು ಬರ್ತ್ಡೇ ಆಚರಣೆ ಮಾಡೋದಾಗ್ಲಿ ಅಥವಾ ಡೈರೆಕ್ಟರಿ ಬರ್ತಾರೋದಾಗ್ಲಿ ಹಾಗೂ ಒಕ್ಕಲಿಗ ಸಂಘ ಸಂಸ್ಥೆಗಳನ್ನ ಒಗ್ಗೂಡಿಸಿ ಅವರೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿಸೋದಾಗಿ ಒಕ್ಕಲಿಗರೆಲ್ಲ ಒಂದಾಗಿದ್ದೀವಿ ಅಂತ ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ. ಏನಾಗಿದೆ, ನಮ್ಮ ಸಮಾಜ ರಚನೆ ಆಗಿರೋದು ಕುಟುಂಬಗಳಿಂದ ಮತ್ತು ಸಮುದಾಯಗಳಿಂದ ಸಮಾಜ ಆಗಿದೆ. ಹಂಗಾಗಿ ಸಮಾಜಕ್ಕೆ ಸಮುದಾಯಗಳ ಕೊಡುಗೆ ತುಂಬಾ ಇದೆ. ಆ ಸಮುದಾಯಗಳ ಕೊಡುಗೆ ಬೇಕಾದಾಗ ನಮ್ಮ ಚಂದ್ರಣ್ಣಂತ ಕುಟುಂಬ ಏನಿವತ್ತು ತ್ಯಾಗ ಮಾಡಿದೆ, ಆ ತ್ಯಾಗ ಮಾಡಿ ಆ ತ್ಯಾಗಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅದ್ರ ಜೊತೆನಲ್ಲಿ ಒಕ್ಕಲಿಗರನ್ನ ಒಗ್ಗೂಡಿಸ್ತಕ್ಕಂಥ ನಮ್ಮ ಚಂದ್ರಣ್ಣ ಒಕ್ಕಲಿಗರತ್ನ ಪ್ರಶಸ್ತಿ ಕೊಡ್ಬೇಕು ಅವ್ರಿಗೆ ನಾವು. ಹಂಗಾಗಿ ನಮ್ಮ ಕುಲಗಳ ಏನು ಮಠಗಳಿದಾವೆ, ನಮ್ಮ ಕುಲಗಳ ಲೀಡರ್ ಇದ್ದಾರೆ, ಅವರೆಲ್ಲ ಹೇಳಿದ್ದಾರೆ ಚಂದ್ರಣ್ಣ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಇದೇ ರೀತಿಯಾದ ಜನಗಳನ್ನ ನಮ್ಮ ಒಕ್ಕಲಿಗ ಜನಾಂಗ ಸಮುದಾಯನ ಸಂಘಟನೆ ಮಾಡಿ ಒಗ್ಗೂಡಿಸಿ ಅವರಲ್ಲಿ ಸಾಂಸ್ಕೃತಿಕವಾಗಿ ಬಿಸ್ನೆಸ್ ಅದು ಎಲ್ಲಾ ರೀತಿಯ ಸ್ಥಳಗಳಲ್ಲಿ ಅವ್ರು ಮುಂದೆ ಬರಲಿಕ್ಕೆ ತಮ್ಮ ಒಂದು ಡೈರೆಕ್ಟರಿ ಹಾಗೂ ತಮ್ಮ ಒಂದು ಸೇವೆ ಅದು ನಿಸ್ವಾರ್ಥವಾಗಿದೆ ಅಂತೇಳಿ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ HD ದೇವೇಗೌಡರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೂ ನೋಡಿ, ಬೇರೆ ಒಂದು ಸಮುದಾಯದ ಏನು ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಸಹ ನಮ್ಮ ಸಮುದಾಯದವ್ರ ಚಂದ್ರಣ್ಣ ಅವ್ರ ಕೆಲಸನ ಮೆಚ್ಚಿ ಅವರು ಮೆಚ್ಚುಗೆ ಮಾತಾಡಿದ್ದಾರೆ. ಹಂಗಾಗಿ ಇದು ನಾವು ಅತಿಶಯೋಕ್ತಿ ಅಲ್ಲ, ಇದು ಮಾಡಿರೋ ಕೆಲಸಕ್ಕೆ ಒಂದು ಸಿಕ್ಕಿರ್ತಕ್ಕಂಥ ಪ್ರಶಂಸೆ. ಈ ಪ್ರಶಂಸೆ ಹೆಂಗಾಗ್ಬೇಕು ಅಂದ್ರೆ ನಮ್ಮ ಸಮುದಾಯ, ನಮ್ಮ ಸಮಾಜ ಇದನ್ನು ಉಪಯೋಗ ಮಾಡಿಕೊಂಡು ಒಗ್ಗಟ್ಟಿಂದ ನಾವು ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಅಂತಾರಾಷ್ಟ್ರೀಯವಾಗಿ, ರೈತಾಪಿಯಾಗಿ, ಕಾರ್ಮಿಕರಾಗಿ ಏನ್ ನಮ್ಮ ಸಮುದಾಯ ಇದೆ, ಆ ಸಮುದಾಯ ಇಂಥ ವ್ಯಕ್ತಿಗಳ ಸೇವೆನ ಪಡ್ಕೊಬೇಕು ಅಂತ ನಾನು ಕೇಳ್ತೀನಿ. ಇನ್ನೊಂದು ಹೆಚ್ಚಿನಾಗಿ ಹೇಳ್ಬೇಕು ಅಂದ್ರೆ ಕರ್ನಾಟಕ ಸರ್ಕಾರ ಯಾರ್ಯಾರ್ದೋ ಜಯಂತಿ ಮಾಡಿದೆ. ಈ ನಾಡಿನಲ್ಲಿ ಈ ನಾಡಿಗಾಗಿ ಸೇವೆ ಮಾಡಿರ್ತಕ್ಕಂಥವ್ರನ್ನ ಜಯಂತಿಗಳು ಮಾಡಬೇಕು. ಎಲ್ಲೋ ದೂರ ಇರೋ ಜಯಂತಿ ಮಾಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಮಾಡೋಕ್ಕಾಗುತ್ತೆ, ಅಂತಾರಾಷ್ಟ್ರೀಯ ಪ್ರೇಮಿಗಳ ದಿನ ಮಾಡೋಕ್ಕಾಗುತ್ತಲ್ಲ? ಸನ್ಮಾನ್ಯ ಕಾಂಗ್ರೆಸ್ ಸರ್ಕಾರದವರೇ, ನಾವು ಈ ಕರ್ನಾಟಕದ ದಕ್ಷಿಣ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸಮುದಾಯ ಅಂದ್ರೆ ಒಕ್ಕಲಿಗ ಸಮುದಾಯ. ಆ ಒಕ್ಕಲಿಗ ಸಮುದಾಯ ಏನು ನಮ್ಮ ಕೆಂಪೇಗೌಡರಿಗೆ ಇವತ್ತು ಎಷ್ಟು ತಾವು ಒತ್ತು ಕೊಟ್ಟಿದ್ದೀರಿ, ಅದು ನಮ್ಗೆ ತುಂಬಾ ಸಂತೋಷ ಇದೆ. ಕೆಂಪೇಗೌಡರು ಕೊಡೋ ಜಾಗದಲ್ಲಿ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರಿಗೆ ನೀವು ಸ್ಥಾನಮಾನ ಕೊಟ್ಟು ಮುಂದಿನ ದಿನಗಳಲ್ಲಿ ನಮಗೆ ವಿಧಾನಸೌಧದಲ್ಲಿ ನಮ್ಮ ಏನು ಬಾಲಗಂಗಾಧರ ಸ್ವಾಮೀಜಿಯವರ ಜನ್ಮ ದಿನಾಚರಣೆ ಆಚರಣೆ ಮಾಡಿ ನಮ್ಮ ಒಕ್ಕಲಿಗ ಸಮುದಾಯವನ್ನು ನೀವು ನಾವು ಗಮನಿಸಬೇಕು, ಗಣನೆ ತಗೊಳ್ಬೇಕು ನಾನು ಒತ್ತಾಯ ಮಾಡ್ತೀನಿ.